ಅತಿ ಹೆಚ್ಚು ನೀರಾವರಿ ಯೋಜನೆಗಳನ್ನ ಈ ಭಾಗಕ್ಕೆ ತಂದು ಗುಳೆ ಹೋಗುತ್ತಿರುವ ಇಲ್ಲಿನ ಜನರಿಗೆ ಉದ್ಯೋಗ ನೀಡುವ ಮೂಲಕ ನಿಮ್ಮ ಋಣವನ್ನ ತೀರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಎನ್ಡಿಎ ಮೈತ್ರಿ ಅಭ್ಯರ್ಥಿ ಗೋವಿಂದ್ ಕಾರಜೋಳ ಅವರು ತಿಳಿಸಿದರು. ಎನ್ಡಿಎ ಮೈತ್ರಿ ಅಭ್ಯರ್ಥಿ ಗೋವಿಂದ್ ಕಾರಜೋಳ ಮತ್ತು ಮೈತ್ರಿ ಪಕ್ಷ ಜೆಡಿಎಸ್ನ ಮಾಜಿ ಶಾಸಕ ತಿಮ್ಮರಾಯಪ್ಪ ಮತ್ತು ಮುಖಂಡರು ತಾಲೂಕಿನ ಲಿಂಗದಹಳ್ಳಿ, ಅರಸೀಕೆರೆ, ಮಂಗಳವಾಡ, ಗುಜ್ಜನಾಡು, ಸಿಕೆಪುರ, ವೆಂಕಟಾಪುರ, ದೊಮ್ಮತಮರಿ, ನಾಗಲಮಡಕಿ, ಕೊಟಗುಡ್ಡ, ವೈಎನ್ ಹೊಸಕೋಟೆ ಗ್ರಾಮ ಪಂಚಾಯಿತಿ ಕೇಂದ್ರಗಳಲ್ಲಿ ಹಾಗೂ ಪಾವಗಡ ಪಟ್ಟಣದಲ್ಲಿ ಮತಯಾಚನೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾ, ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ ಕಾರ್ಯಕರ್ತರು ಹಾಗೂ ಮುಖಂಡರು ಒಂದೇ ತಾಯಿಯ ಮಕ್ಕಳಿದ್ದಂತೆ ಸ್ನೇಹಪೂರ್ವಕ ಸಂಬಂಧಗಳನ್ನ ಬೆಳೆಸಿಕೊಂಡು ಮತಯಾಚನೆ ಮಾಡಿ ಅತಿ ಹೆಚ್ಚು ಮತಗಳನ್ನ ನೀಡಿ ನನ್ನನ್ನ ಗೆಲ್ಲಿಸಿದರೆ ನೀರಾವರಿ ಯೋಜನೆಗಳನ್ನ ಕ್ಷೇತ್ರಕ್ಕೆ ತಂದು ಈ ಭಾಗದ ಗುಳೆ ಹೊರಟ ಜನರ ಋಣ ತೀರಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಳೆದ ನಲವತ್ತು ವರ್ಷಗಳಿಂದ ಎಸ್ಸಿ, ಎಸ್ಟಿ, ಒಬಿಸಿ ಜನಾಂಗಗಳ ಸರ್ಕಾರದ ಅನುದಾನಗಳನ್ನು ಜನಸಾಮಾನ್ಯರಿಗೆ ಹಂಚುವಲ್ಲಿ ತಾರತಮ್ಯಪಡಿಸಿ ತಮ್ಮ ಸ್ವಾರ್ಥ ಪ್ರಯೋಜನಗಳನ್ನು ಉಪಯೋಗಿಸಿಕೊಂಡು ಕರ್ನಾಟಕ ರಾಜ್ಯದ ಜನರಿಗೆ ಮೋಸ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಧಾನಮಂತ್ರಿ ಆಗುವ ವ್ಯಕ್ತಿಯು ಯಾರೂ ಅರ್ಹರಿಲ್ಲ. ಇದುವರೆಗೂ ಪಕ್ಷವು ಹುಡುಕಾಟದಲ್ಲಿದೆ ಹೊರತು ಪ್ರಧಾನಮಂತ್ರಿ ಅಭ್ಯರ್ಥಿಯನ್ನ ಧೈರ್ಯ ಇದ್ರೆ ಘೋಷಣೆ ಮಾಡಲಿ ಎಂದು ಸವಾಲೆಸೆದರು. ಬಿಜೆಪಿ ಪಕ್ಷವು ಯಾವುದೇ ಕಳಂಕವಿಲ್ಲದ ಆಡಳಿತ ನಡೆಸುತ್ತಿದೆ. ದೇಶದ ಎಲ್ಲ ಸಮುದಾಯದ ಸಾರ್ವಜನಿಕರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗಬೇಕೆಂಬ ಬಯಕೆಯು ವ್ಯಕ್ತಪಡಿಸುತ್ತಿದ್ದಾರೆ. ಅದರ ಪ್ರಯುಕ್ತ ನನ್ನನ್ನು ಆಶೀರ್ವದಿಸಿ ಜಯಶಾಲರನ್ನಾಗಿ ಮಾಡಿ ಎಂದು ಮನವಿ ಮಾಡಿಕೊಂಡರು. ಚಿತ್ರದುರ್ಗ ಜಿಲ್ಲಾ ಜೆಡಿಎಸ್ ಪಕ್ಷದ ಉಸ್ತುವಾರಿ ಮತ್ತು ಮಾಜಿ ಶಾಸಕ ಕೆಎಂ ತಿಮ್ಮರಾಯಪ್ಪ ಮಾತನಾಡ್ತಾ, ಎನ್ಡಿಎ ಅಭ್ಯರ್ಥಿ ಕಾರಜೋಳರು ಸರಳಜೀವಿ, ಸದ್ಗುಣ ವ್ಯಕ್ತಿ, ಆಡಳಿತ ಅನುಭವಶಾಲಿಗಳಾಗಿದ್ದು ಪಾವಗಡ ತಾಲೂಕಿನ ಜೆಡಿಎಸ್ ಕಾರ್ಯಕರ್ತರು ಯಾರೂ ಗೊಂದಲಕ್ಕೀಡಾಗಬಾರದು. ಲೋಕಸಭಾ ಚುನಾವಣೆಯಲ್ಲಿ ಜೆಡಿಎಸ್ನ ಚಿಹ್ನೆ ಇರುವುದಿಲ್ಲ. ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿ ಬಿಜೆಪಿ ಕಮಲದ ಗುರುತಿನ ಅಭ್ಯರ್ಥಿಯಾಗಿರುತ್ತಾರೆ. ಜೆಡಿಎಸ್ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ಫೋಟೋಗೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಮತಯಾಚಿಸಿ ಕಾರಜೋಳ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕಾಗಿರುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗದೆ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಅಧ್ಯಕ್ಷ ಆರ್ಸಿ ಆಂಜನಪ್ಪ, ಬಿಜೆಪಿ ಮಂಡಲ ಅಧ್ಯಕ್ಷ ರಂಗಣ್ಣ, ಎನ್ಎ ಈರಣ್ಣ, ಹಿರಿಯ ಮುಖಂಡ ತಿಮ್ಮಾರೆಡ್ಡಿ, ರಾಜಶೇಖರಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕೋಟಿಗುಡ್ಡ ಅಂಜಿ, ಗಿರೀಶ್ ಚಂದ್ರಣ್ಣ, ಅಶೋಕ್, ಅನಂತಯ್ಯ, ಭಾಸ್ಕರ್ ಸೇರಿದಂತೆ ಇನ್ನು ಅನೇಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
Chitradurga Lok Sabha ಕ್ಷೇತ್ರದ ಅಭ್ಯರ್ಥಿಗಳಾಗಿದ್ದ ಸನ್ಮಾನ್ಯ ಶ್ರೀ ಎಂ ಗೋವಿಂದ ಕಾರಜೋಳ ಸಾಹೇಬರು ಈ ದಿನ ಪಾವಗಡ ತಾಲೂಕಿನಾದ್ಯಂತ ಪ್ರಚಾರ ಸಭೆಗೆ ಆಗಮಿಸಿ ಈಗ ಪಟ್ಟಣಕ್ಕೆ ಬಂದಿದ್ದಾರೆ. ಪಟ್ಟಣದ ಎಲ್ಲ ನಮ್ಮ ಆತ್ಮೀಯ ಬಂಧುಗಳು ಮತ್ತು ಈಗ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಉಭಯ ಪಕ್ಷಗಳ ಜನತಾದಳ ಮತ್ತು ಬಿಜೆಪಿಯ ಎಲ್ಲ ಮುಖಂಡರುಗಳು ಮತ್ತು ಕಾರ್ಯಕರ್ತ ಬಂಧುಗಳು ಮತ್ತು ಮತದಾರ ಬಂಧುಗಳಲ್ಲಿ ನನ್ನ ವಿನಂತಿ ಏನಂದ್ರೆ, ಈಗಾಗಲೇ ಮೈತ್ರಿ ಅಭ್ಯರ್ಥಿ ಅಂತ ಬಿಟ್ಟು ನಿಮ್ಗೆಲ್ಲ ಗೊತ್ತಾಗಿದೆ. ಜನತಾದಳ ಮತ್ತು ಬಿಜೆಪಿಯ ಎರಡೂ ಪಕ್ಷಗಳ ಸಂಯುಕ್ತ ಅಭ್ಯರ್ಥಿ ಗೋವಿಂದ ಕಾರಜೋಳರವರು. ಆ ಕಾರಣಕ್ಕೋಸ್ಕರ ಈ ಸಾರಿ ಜಾತ್ಯತೀತ ಜನತಾದಳದ ಗುರುತು ಇರುವುದಿಲ್ಲ. ಆ ಕಾರಣಕ್ಕೆ ನಾವು ಕಮಲದ ಚಿಹ್ನೆಗೆ ಮತವನ್ನ ಕೊಡಿಸುವುದರ ಮುಖೇನ ಕೊಡುವುದರ ಮುಖೇನ ಗೋವಿಂದ ಕಾರಜೋಳರವರನ್ನ ಲೋಕಸಭೆಗೆ ಕಳಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಗೋವಿಂದ ಕಾರಜೋಳ ಸಾಹೇಬರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜನತಾದಳದಿಂದ ಗೆದ್ದಿರ್ತಕ್ಕಂಥ ದೇವೇಗೌಡರವರ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಎರಡ್ ಸಾವಿರದ ನಾಲ್ಕರಿಂದ ಇಲ್ಲಿಯ ತನಕ ಅವರು ಶಾಸಕರಾಗಿ, ಮಂತ್ರಿಗಳಾಗಿ ಅನೇಕ ಖಾತೆಗಳನ್ನು ಸಮರ್ಥವಾಗಿ ನಿಭಾಯಿಸಿರ್ತಕ್ಕಂಥ ಸರಳ ಸಜ್ಜನಿಕೆಯ ಮತ್ತು ಒಳ್ಳೆಯ ಆಡಳಿತಗಾರರಾಗಿ ಮತ್ತು ಸೌಜನ್ಯಶೀಲರಾಗಿ ಆಡಳಿತ ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಅವ್ರಿಗಿದೆ. ಆ ಕಾರಣಕ್ಕೋಸ್ಕರ ಬಿಜೆಪಿ ಅವರು ಅವ್ರಿಗೆ ಈ ಒಂದು ಲೋಕಸಭಾ ಸ್ಥಾನವನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕೋಸ್ಕರ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು, ನರೇಂದ್ರ ಮೋದಿ ಅವರು ಮತ್ತು ನಡ್ಡಾ, ಅಮಿತ್ ಶಾ ಅವರ ಒಟ್ಟಾರೆಯಾಗಿ ಕೊಟ್ಟಿರ್ತಕ್ಕಂಥ ಈ ಸಂದರ್ಭ ನಿಲ್ಲಿಸಿರ್ತಕ್ಕಂಥ ನಮ್ಮ ಅಭ್ಯರ್ಥಿಯನ್ನ ನಾವೆಲ್ಲರೂ ಕೂಡ ಕಮಲದ ಚಿಹ್ನೆಗೆ ಮತವನ್ನು ಕೊಟ್ಟು ಕಳಿಸೋದ್ರ ಮುಖೇನ ಅವರನ್ನು ಜಯಶೀಲರನ್ನಾಗಿ ಕಾಣಬೇಕಾಗಿ ನಾನು ತಮ್ಮಲ್ಲಿ ಸವಿನಯ ಪ್ರಾರ್ಥನೆಯನ್ನು ಮಾಡ್ತಾ.
ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನರೇಂದ್ರ ಮೋದಿಜಿ ಅವರ ಆಡಳಿತದಿಂದ ಮಾತ್ರ ಈ ದೇಶದ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯದ. ಇಡೀ ಪ್ರಪಂಚದ ಎಲ್ಲಾ ರಾಷ್ಟ್ರಗಳು ಇವತ್ತು ನರೇಂದ್ರ ಮೋದಿಜಿ ಅವ್ರನ್ನ ನಾಯಕರಂತ ಒಪ್ಕೊಳ್ತಾ ಇದ್ದಾರೆ. ಒಂದು ಕಾಲ ಇತ್ತು ಬಂಧುಗಳೇ, ಕಾಂಗ್ರೆಸ್ ಆಡಳಿತದಲ್ಲಿ ನರೇಂದ್ರ ಮೋದಿಜಿ ಅವರ ಅಧಿಕಾರಕ್ಕೆ ಬರೋದಕ್ಕಿಂತಲೂ ಮುಂಚೆ ಏನ್ ಹೇಳ್ತಿದ್ರು? ಭಾರತ ಅಂದ್ರೆ ಬಡವರ ದೇಶ, ಭಾರತ ಅಂದ್ರೆ ಭಿಕ್ಷುಕರ ದೇಶ, ಭಾರತ ಅಂದ್ರೆ ಹಾವಾಡಿಗರ ದೇಶ, ಭಾರತದ ಪ್ರಧಾನ ಮಂತ್ರಿ ಯಾವ್ದಾದ್ರು ದೇಶಕ್ಕೆ ಬರ್ತಾರ ಅಂದ್ರೆ ಸಾಲ ಕೇಳಲಿಕ್ಕೆ ಬರ್ತಾರಂತೇಳಿ ಯಾವ ದೇಶಕ್ಕೂ ಬರ್ಲಿಕ್ಕೆ ಪರವಾನಗಿಯನ್ನು ಕೊಡ್ತಿರ್ಲಿಲ್ಲ. ಇಂಥ ಕೆಟ್ಟ ಪರಿಸ್ಥಿತಿ ಮತ್ತು ಕೆಟ್ಟ ಹಣೆಪಟ್ಟಿಯನ್ನ ಭಾರತ ದೇಶಕ್ಕೆ ಕಟ್ಟಿದಂಥವ್ರು ಕಾಂಗ್ರೆಸ್ನವರು. ಇವತ್ತು ನರೇಂದ್ರ ಮೋದಿಜಿ ಅವರ ಹತ್ತು ವರ್ಷದ ಆಡಳಿತದಲ್ಲಿ ಭಾರತ ಶ್ರೀಮಂತ ರಾಷ್ಟ್ರಗಳಲ್ಲಿ ಐದನೇ ನಂಬರ್ದಲ್ಲಿದೆ. ಜಗತ್ತಿನ ಎಲ್ಲ ರಾಷ್ಟ್ರ ಶ್ರೀಮಂತ ರಾಷ್ಟ್ರಗಳಲ್ಲಿ ಭಾರತ ಐದನೇ ಸ್ಥಾನದಲ್ಲಿದೆ. ಮುಂದಿನ ಎರಡು ಮೂರು ವರ್ಷದಲ್ಲಿ ಭಾರತ ಮೂರನೇ ಸ್ಥಾನಕ್ಕೆ ಬರ್ತದೆ ಶ್ರೀಮಂತ ರಾಷ್ಟ್ರಗಳಲ್ಲಿ ಅಂತಕ್ಕಂಥ ಮಾತನ್ನ ತಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಯಾವತ್ತೂ ಕೂಡ ನರೇಂದ್ರ ಮೋದಿಜಿ ಅವರು ತಮಗಾಗಿ ಏನು ಮಾಡಲಿಲ್ಲ, ತಮ್ಮ ಕುಟುಂಬ ವರ್ಗದವ್ರಿಗಾಗಿ ಮಾಡಲಿಲ್ಲ. ಅವರು ಎಲ್ಲವನ್ನು ತ್ಯಜಿಸಿ ಯಾವ ರೀತಿ ಮಠಕ್ಕೆ ಸನ್ಯಾಸಿಗಳಾಗಿ ಬರ್ತಾರ ಆ ರೀತಿ ದೇಶಕ್ಕೆ ಪ್ರಧಾನಮಂತ್ರಿ ಬಂದಂತವ್ರು. ಅಷ್ಟೇ ಅಲ್ಲ, ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಶ್ರೇಷ್ಠ ಸಂವಿಧಾನ ಈ ದೇಶದಲ್ಲಿರುವುದರಿಂದ ನನ್ನಂತ ಒಬ್ಬ ಬಡವ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯ್ತು ಅಂತೇಳಿ ನರೇಂದ್ರ ಮೋದಿಜಿ ಅವರು ಹೇಳಿದ್ರು. ಅಷ್ಟೇ ಅಲ್ಲ ಬಂಧುಗಳೇ, ಈ ದೇಶಕ್ಕೆ ಧರ್ಮ ಗ್ರಂಥ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಅಂತ ಹೇಳಿದ್ದು ನರೇಂದ್ರ ಮೋದಿ ಮಾತ್ರ.